ಸ್ವಾಮಿ Koragajja. ಓಂ ನಮೋ ಭಗವತೆ ವಾಸುದೇವಾಯ. ಎಲ್ಲರಿಗೂ ಆ Koragajja ಮತ್ತು ಮಹಾವಿಷ್ಣುವಿನ ಸಂಪೂರ್ಣ ಆಶೀರ್ವಾದವಿರಲಿ. ಎಲ್ಲರ ಜೀವನದಲ್ಲಿ ಬಯಸಿದ್ದೆಲ್ಲ ಸಿಗಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ನೋಡಿ, ಇವತ್ತು ಅಮಾವಾಸ್ಯೆ. ಈ ಅಮಾವಾಸ್ಯೆಯ ದಿವಸ ನೀವು ಈ ಒಂದು ಕಾಗದವನ್ನು ಈ ರೀತಿ ಮಡಚಿ ಈ ಒಂದು ತಂತ್ರವನ್ನು ಮಾಡೋದ್ರಿಂದ ನೀವು ಬಯಸಿದ್ದೆಲ್ಲ ಸಿಗುತ್ತೆ. ಹೌದು, ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೆ ಅತ್ಯಂತ ಶಕ್ತಿ ಇರುತ್ತೆ. ನೀವೇನು ಕೇಳ್ತೀರಾ ಅದನ್ನೆಲ್ಲ ನೀವು ಪಡೆಯಬಹುದು. ಇವತ್ತು ನಾನು ನಿಮಗೆ ಸುಲಭವಾದ ತಂತ್ರವನ್ನು ಮಾಡ್ತೇನೆ. ಇದನ್ನು ನೀವು ಅಮಾವಾಸ್ಯೆ ದಿವಸ ಮಾಡಬೇಕು. ಮತ್ತು ಇದರಲ್ಲಿ ಯಾವುದೇ ಒಂದು ನಿಯಮಗಳು ಇರುವುದಿಲ್ಲ. ಅಂದರೆ ನಮ್ಮ ಹೆಣ್ಮಕ್ಕಳು ಡೇ ಟೈಮಲ್ಲಿ ಕೂಡ ಮಾಡ್ಬೋದು. ಮತ್ತು ಇದನ್ನು ನೀವು ಯಾವುದೇ ಒಂದು ಟೈಮ್ನಲ್ಲಿ ಮಾಡ್ಬೋದು. ಆದರೆ ನನ್ನ ಪ್ರಕಾರ ಹೇಳೋದಾದರೆ ನೈಟ್ ರಾತ್ರಿ 8 ಗಂಟೆಯ ನಂತರ 11:30ಕ್ಕಿಂತ ಮುಂಚೆ ಮಾಡಿದರೆ ತುಂಬ ಉತ್ತಮ, ಒಳ್ಳೆಯ ಫಲಗಳು ದೊರೆಯುತ್ತೆ ನಿಮಗೆ. ನನ್ನಿಂದ ಸಾಧ್ಯ ಇಲ್ಲ, ನೈಟ್ ಮನೆಯಲ್ಲೆಲ್ಲ ನೋಡ್ತಾರೆ ಅಥವಾ ನೈಟ್ ಬ್ಯುಸಿ ಇದ್ದೇನೆ ಅಂದರೆ ನೀವು ಯಾವುದೇ ಟೈಮ್ನಲ್ಲಿ ಇವತ್ತು ಮಾಡ್ಬೋದು. ಆದರೆ ನೈಟ್ ಮಾಡಲಿಕ್ಕೆ ಪ್ರಯತ್ನ ಪಡಿ. ಅದರಿಂದ ನಿಮಗೆ ಒಂದು 2-3 ಅಂದರೆ ಬರುವ 2-3 ಅಮಾವಾಸ್ಯೆಯ ಒಳಗೆ ನೀವೇನು ಅಂದ್ಕೊಂಡು ಮಾಡ್ತೀರಾ, ಏನು ಆಸೆ ಕೋರಿಕೆಯನ್ನು ಇಟ್ಕೊಂಡು ಮಾಡ್ತೀರಾ, ಅದು ಫುಲ್ಫಿಲ್ ಆಗುತ್ತೆ. ಕೆಲವೊಮ್ಮೆ ಒಂದೇ ಒಂದು ಅಮಾವಾಸ್ಯೆ ಸಾಕಾಗುತ್ತೆ ನಿಮ್ಮ ಆಸೆ ಕೋರಿಕೆ ನೆರವೇರಲಿಕ್ಕೆ. ಇಲ್ಲ ಅಂದರೆ ಮ್ಯಾಕ್ಸಿಮಮ್ ಅಂದರೆ ಒಂದು 3 ಅಮಾವಾಸ್ಯೆ ತಗೊಳ್ಳುತ್ತೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು, ನಿಮ್ಮ ಜೀವನಕ್ಕೆ ಯೂಸ್ ಇದೆ ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೋಡಿ, ಈ ತಂತ್ರವನ್ನು ಮಾಡಲಿಕ್ಕೆ ಪೇಪರ್ ಬೇಕು, ಪೆನ್ನು ಬೇಕು. ಪೆನ್ನು ಬಂದುಬಿಟ್ಟು ಬ್ಲೂ ಇಂಕ್, ನೀಲಿ ಶಾಯಿದ್ದು ಪೆನ್ನನ್ನು ತಗೊಳ್ಳಿ ನೀವು ಇಲ್ಲಿ. ಹಾಗೆಯೇ ಒಂದು ವೈಟ್ ಪ್ಲೇನ್ ಶೀಟ್ ಪೇಪರ್ ಬೇಕಾಗುತ್ತೆ. ಚಿಕ್ಕದು ಕೂಡ ಆಗ್ಬೋದು, ದೊಡ್ಡದು ಕೂಡ ಆಗ್ಬೋದು. ಬಟ್ ಸ್ವಲ್ಪ A4 sheet ಇದ್ದರೆ ಒಳ್ಳೆಯದು, ಇಲ್ಲಾಂದರೆ ನಾರ್ಮಲ್ ಬುಕ್ಕದ್ದು ಪೇಜ್ ಕೂಡ ಹಾಕ್ಬೋದು. ಮತ್ತು ಇಲ್ಲಿ ಒಂದು ನಿಮಗೆ ದೀಪ ಬೇಕಾಗುತ್ತೆ. ದೀಪ ಇಲ್ಲ ಅಂದರೆ ಕ್ಯಾಂಡಲ್ ಕೂಡ ಹಾಕ್ಬೋದು. ನೋಡಿ, ಈ ತಂತ್ರವನ್ನು ಇವತ್ತೇ ನೀವು ಮಾಡಲಿಕ್ಕೆ ಟ್ರೈ ಮಾಡಿ. ಇದರಿಂದ ತುಂಬ ಅದ್ಭುತವಾದ ಫಲವನ್ನು ಅತಿ ಬೇಗ ನೋಡಿ, ಇಲ್ಲಿ ಈ ಪೇಪರ್ನಿಂದ ನೀವು ಏನನ್ನು ಬೇಕಿದ್ರೂ ಸುಲಭವಾಗಿ ಪಡೆಯಬಹುದು, ಆಕರ್ಷಣೆ ಮಾಡ್ಬೋದು. ನಿಮ್ಮ ಯಾವುದೇ ಒಂದು ಆಸೆ ಕೋರಿಕೆಯನ್ನು ಇಟ್ಕೊಂಡು ನೀವು ಇದನ್ನು ಮಾಡ್ಬೋದು. ಅಂದರೆ ನಿಮಗೀಗ ಜೀವನದಲ್ಲಿ ಒಂದು ಕೆಲಸ ಸಿಗಬೇಕು ಅಂತ ಇರುತ್ತೆ, ಮದುವೆ ಆಗಬೇಕು ಅನ್ನೋದಿರುತ್ತೆ, ಆರೋಗ್ಯ ಸರಿಯಾಗಬೇಕು ಅನ್ನೋದಿರುತ್ತೆ, ಅಥವಾ ಪ್ರಮೋಷನ್ ಸಿಗಬೇಕು ಜಾಬಲ್ಲಿ ಅನ್ನೋದಿರ್ಬೋದು. ಏನೇ ಒಂದು ಆಸೆ ಕೋರಿಕೆಯನ್ನು ಇಟ್ಕೊಂಡು ನೀವು ಇದನ್ನು ಮಾಡ್ಬೋದು. ಫಸ್ಟ್ ಏನು ಮಾಡಬೇಕು ಅಂದರೆ ನೀವು ಒಂದು ವೈಟು ಪ್ಲೇನ್ ಪೇಪರ್ ತಗೊಳ್ಬೇಕು, ಖಾಲಿ ಶೀಟ್, ಗೆರೆ ಬೇಡ, ಖಾಲಿ ಶೀಟ್ ಪೇಪರನ್ನು ತಗೊಳ್ಳಿ. ಅದರ ಮೇಲೆ ನೀವು ಈ ರೀತಿ ಬರೆಯಬೇಕಾಗುತ್ತೆ.
ನೀವು ಇದನ್ನು Kannada ದಲ್ಲಿ ಕೂಡ ಬರೀಬೋದು, ಇಂಗ್ಲೀಷಲ್ಲಿ ಕೂಡ ಬರೀಬೋದು, ಹಿಂದಿಯಲ್ಲಿ ಕೂಡ ಬರೀಬೋದು. ನಿಮಗೆ ಯಾವುದು ಲ್ಯಾಂಗ್ವೇಜ್ ಆಗುತ್ತೆ ಅಂದರೆ ಕೆಲವರಿಗೆ Kannada ದಲ್ಲಿ ಬರೀಲಿಕ್ಕೆ ಸರಿಯಾಗಲ್ಲ, ಅವರು ಇಂಗ್ಲೀಷಲ್ಲಿ ಕೂಡ ಬರೀಬೋದು, ಹಿಂದಿಯಲ್ಲಿ ಕೂಡ ಬರೀಬೋದು. ನೋಡಿ, ನಾನು ಬರ್ತಿದ್ದೇನೆ, ಆ ಥರವೇ ನೀವು ಬರೀಬೇಕಾಗುತ್ತೆ. ಸರ್ವಶಕ್ತನಾದ ಭಗವಂತ ಅಂತ ಬರೀತೀರಿ Kannada ದಲ್ಲಿ ಆದರೆ ಅಲ್ಲಿ ನಿಮ್ಮ ಇಷ್ಟ ದೈವ ದೇವರು ಗುರುಗಳದ್ದು ಯಾರದ್ದು ಬೇಕಿದ್ರೂ ನೇಮನ್ನು ಸೇರಿಸ್ಬೋದು. ಇಲ್ಲ ಅಂದರೆ ನೀವು ಡಿಯರೆಸ್ಟ್ ಯೂನಿವರ್ಸ್ ಅಂತಲೂ ಬರೀಬೋದು. ಸರ್ವಶಕ್ತನಾದ ಭಗವಂತನ ರೀತಿಯಲ್ಲಿ ನೀವು ಅಂದರೆ ಯಾರು ಕೂಡ ಹಾಕಿರ್ಬೋದು, ಅವರನ್ನು ನೆನಪು ಮಾಡಿಕೊಂಡು ನೀವು ಇದನ್ನು ಮಾಡ್ಬೋದು. ಮತ್ತು ನಿಮ್ಮದು ನೋಡಿ ಏನು ಆಸೆ ಕೋರಿಕೆ ಉಂಟು ಐದನ್ನು ಬರೀಬೇಕು. ನೀವಿಲ್ಲಿ ಯಾವುದೇ ಒಂದು 5 ವಿಷಯನ್ನು ಬರೀಬೇಕಾಗುತ್ತೆ, ಅದು ನೆರವೇರಿದ ಥರ ಬರೀಬೇಕಾಗುತ್ತೆ. ಇವಾಗ ನೀವು ಏನೋ ಒಂದು ಡ್ರೀಮ್ ಜಾಬಿಗೋಸ್ಕರ ಟ್ರೈ ಮಾಡ್ತಾಯಿದ್ರಿ, ಏನೋ ಒಂದು ಆಸೆ ಪಟ್ಟ ಕೆಲಸಕ್ಕೋಸ್ಕರ. ಸೊ ಆವಾಗ ನಾನು ನನ್ನ ಡ್ರೀಮ್ ಜಾಬನ್ನು ಪಡೆದುಕೊಂಡಿದ್ದೇನೆ, ನಾನು ಸಂತೋಷವಾಗಿದ್ದೇನೆ. ಯಾವ ಥರ ನಿಮಗೆ ಏನು ಬೇಕು ನೋಡಿ ಅದನ್ನು ನೀವು ಬರೀಬೇಕು. ಅಂದರೆ ನಾನು ನೋಡಿ ಇಲ್ಲಿ ತೋರಿಸಿದ್ದೇನೆ ನಿಮಗೆ, ನಿಮ್ಮದು ಏನು ಆಸೆ ಕೋರಿಕೆ ಉಂಟು ಅದರ ರಿಲೇಟೆಡ್. ಇವಾಗ ನನ್ನ ಆರೋಗ್ಯ ಸುಧಾರಿಸಿದೆ, ನಾನು ತುಂಬ ಸಂತೋಷವಾಗಿದ್ದೇನೆ. ನೋಡಿ, ನಿಮ್ಮದು ಯಾವುದೇ ಒಂದು ಆಸೆ ಕೋರಿಕೆ ಇರ್ಬೋದು, ಅದು 5 ಆಸೆ ಕೋರಿಕೆಯನ್ನು ನೀವು ಇಲ್ಲಿ ಬರೀಬೇಕಾಗುತ್ತೆ. ಯಾವುದು ಕೂಡ 3 ಬರೆದ್ರೂ ಓಕೆ, ಬಟ್ ಮ್ಯಾಕ್ಸಿಮಮ್ ಅಂದರೆ ನೀವು ಇಲ್ಲಿ 5ನ್ನು ಬರೀಲೇಬೇಕಾಗುತ್ತೆ. ನೋಡಿ, ನೀವು ಬಯಸಿದ ಉದ್ಯೋಗಕ್ಕೋಸ್ಕರ ಮಾಡ್ಬೋದು, ಅಥವಾ ವ್ಯಾಪಾರ ಚೆನ್ನಾಗಿ ಆಗಬೇಕು, ಅಥವಾ ಪ್ರೀತಿಸಿದ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದಾರೆ, ಸೊ ಅವರು ನಿಮ್ಮ ಲೈಫಲ್ಲಿ ರಿಟರ್ನ್ ಬರಬೇಕು, ಸೊ ಅದಕ್ಕೋಸ್ಕರನೂ ಬರೀಬಹುದು. ನೀವು ಅಲ್ಲಿ ಲಾಸ್ಟಿಗೆ thank you universe ಅಂತ ಬರೀತೀರಾ ಅಥವಾ ಧನ್ಯವಾದಗಳು ಭಗವಂತ ಅಂತ ಬರೀತೀರಾ. ಆ ನಂತರ ಏನು ಮಾಡಬೇಕು ಅಂದರೆ ಆ ಪೇಪರನ್ನು ಮಡಚಬೇಕಾಗುತ್ತೆ, ಎರಡು ಫೋಲ್ಡ್ ಮಾಡಬೇಕಾಗುತ್ತೆ. ಈ ಥರ ಫೋಲ್ಡ್ ಮಾಡಿದ ನಂತರ ನೀವು ಏನು ಮಾಡಬೇಕು ಅಂದರೆ ಆ ಪೇಪರನ್ನು ಕೈಯಲ್ಲಿ ಇಟ್ಕೊಂಡು ಈ ಮಂತ್ರವನ್ನು 108 ಬಾರಿ ಜಪ ಮಾಡಬೇಕಾಗುತ್ತೆ. ಸೊ ಯಾವ ಆಸೆ ಕೋರಿಕೆಯನ್ನು ಇಟ್ಕೊಂಡು ಮಾಡಿರ್ತೀರ ಅದು ನಿಮ್ಮ ಮನಸ್ಸಲ್ಲಿರಬೇಕು. ಸೊ ಒಮ್ಮೆ ಆ ಆಸೆ ಕೋರಿಕೆಯನ್ನು ಮನಸ್ಸಿನಲ್ಲಿ ನೆನೆದು ಆನಂತರ ಈ ಮಂತ್ರವನ್ನು ಹೇಳಬೇಕಾಗುತ್ತೆ 108 ಬಾರಿ. ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ. ಇದೇ ಥರ ನೀವು ಈ ಮಂತ್ರವನ್ನು ಹೇಳಬೇಕಾಗುತ್ತೆ. 108 ಬಾರಿ ಹೇಳಿದ ನಂತರ ನೀವು ಏನು ಮಾಡಬೇಕು ಅಂದರೆ ಈ ಪೇಪರ್ ಉಂಟಲ್ಲ, ಫೋಲ್ಡ್ ಮಾಡಿ ಕೈಯಲ್ಲಿ ಇಟ್ಕೊಂಡಿದ್ದೀರಲ್ಲ, ಅದನ್ನು ನೀವು ಕ್ಯಾಂಡಲ್ ಅಥವಾ ದೀಪದಲ್ಲಿ ಅದನ್ನು ಸುಡಬೇಕು. ಆ ಪೇಪರ್ನ ಬೂದಿಯನ್ನು ಮತ್ತು ನೀವು ಹೊರಗೆ ಹೋಗಿ ಇದನ್ನು ಮನೆಯೊಳಗೆ ಮಾಡ್ತೀರಲ್ಲ, ಸೊ ಯಾವುದೇ ಒಂದು ರೂಮಲ್ಲಿ ಮಾಡ್ತೀರಿ, ಮತ್ತು ಆ ಪೇಪರದ್ದು ಬೂದಿ ಏನು ಸುತ್ತ ನಂತರ ಉಳಿಯುತ್ತೆ ನೋಡಿ, ಅದನ್ನು ಗಾಳಿಯಲ್ಲಿ ಊದಿ ಬರಬೇಕು. ಅದನ್ನು ಇವತ್ತೇ ನೈಟ್ ಮಾಡಬೇಕು. ನೀವು ಯಾವಾಗ ಮಾಡ್ತೀರಿ ಆ ನಂತರ ನೋಡಿ, ನಿಮ್ಮ ಆಸೆ ಕೋರಿಕೆ ನೆರವೇರಿದ ಥರ ಫೀಲ್ ಮಾಡಿಕೊಂಡು ನೀವು ಗಾಳಿಯಲ್ಲಿ ಊದಬೇಕಾಗುತ್ತೆ. ಪಾಸಿಟಿವ್ ಆಗಿ ಖುಷಿ ಖುಷಿಯಾಗಿ ಮಾಡಿ. ಮನಸ್ಸಿನಲ್ಲಿ ಯಾವುದೇ ಒಂದು ಡೌಟ್ ಎಲ್ಲ ಬೇಡ. ಖಂಡಿತವಾಗಿಯೂ 1 ಅಥವಾ 3 ಅಮಾವಾಸ್ಯೆಯೊಳಗೆ ನೀವು ಏನು ಅಂದ್ಕೊಂಡು ಮಾಡಿರ್ತೀರ ಅದು ಫುಲ್ಫಿಲ್ ಆಗುತ್ತೆ, ನೆರವೇರುತ್ತೆ. ಆನಂತರ thank you god ಅಂತ ಹೇಳಿ ನಿಮ್ಮ ಅನುಭವವನ್ನು ಒಂದೆರಡು ಮಾತಿನಲ್ಲಿ ಹೇಳಿ ನಮ್ಮ ಜೊತೆ ಶೇರ್ ಮಾಡಿ.
ಮತ್ತು ಇದನ್ನು ಈ ಬೂದಿಯನ್ನು ಅಥವಾ ಈ ಪೇಪರನ್ನು ನೀರಿಗೆ ಹಾಕಲಿಕ್ಕೆ ಹೋಗಬೇಡಿ. ಇದು ನೀರಿಗೆ ಹಾಕುವಂಥದ್ದಲ್ಲ. ನೀವು ಆ ಬೂದಿಯನ್ನು ಗಾಳಿಗೆ ಊದಿ ಬಿಡಬೇಕಾಗುತ್ತೆ. ಸೊ ಅದು ಗಾಳಿಯಲ್ಲಿ ಸೇರಬೇಕಾಗುತ್ತೆ. ಹಾಗಾಗಿ ಪಾಸಿಟಿವಿಂದ ಮಾಡಿ, ನಂಬಿಕೆಯಿಂದ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.